మన రాజధాని అమరావతి.
ಈಗ ದಿಲ್ಲಿಯಲ್ಲಿ Chandrababu Naidu ಕಿಂಗ್ ಮೇಕರ್. ಆದ್ರೆ ಅವರ ರಾಜ್ಯದಲ್ಲಿ ಅವರಿಗೆ ಆಡಳಿತ ನಡೆಸೋದಕ್ಕೆ ಒಂದು ರಾಜಧಾನಿನೇ ಇಲ್ಲ. ರಾಜಧಾನಿಯೇ ಇಲ್ಲದ Andhra Pradesh ದಲ್ಲಿ ಹೇಗೆ ಹೊಸ ಸರ್ಕಾರ ನಡೆಸ್ತಾರೆ Chandrababu Naidu? ರಾಜ್ಯ ಇಬ್ಬಾಗ ಆದ ಮೇಲೆ ರಾಜಧಾನಿ ವಿಷಯದಲ್ಲಿ ಆಂಧ್ರದಲ್ಲಿ ಏನೇನ್ ರಾಜಕೀಯ ನಡೆದು ಹೋಯ್ತು? ಒಂದು ರಾಜ್ಯದ ರಾಜಧಾನಿಯನ್ನ ರೂಪಿಸೋದು ಅಂತ ಅಂದ್ರೆ ಅದೆಷ್ಟು ದೊಡ್ಡ ಸವಾಲು. ನಾಯ್ಡು ಹಾಗೂ ಜಗನ್ ನಡುವಿನ ಜಿದ್ದಾಜಿದ್ದಿಯಿಂದ ರಾಜಧಾನಿ ನಿರ್ಮಾಣ ಹೇಗ್ ನೆನೆಗುದಿಗೆ ಬಿತ್ತು? ಈ ಇಡೀ ರಾಜಕೀಯ ಹೇಗೆಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ನೆರವಾಯ್ತು? ಹೇಗದು ಆಂಧ್ರದ ಆರ್ಥಿಕತೆಯ ಮೇಲೆ ದೊಡ್ಡ ಹೊರೆಯಾಗಿ ಪರಿವರ್ತನೆ ಆಯಿತು? ಇನ್ ಮುಂದೆ ಏನು? ಆಂಧ್ರದಲ್ಲಿ Chandrababu Naidu ಮತ್ತೆ ಅಧಿಕಾರಕ್ಕೆ ಬಂದಿದ್ದಾರೆ. ಅದರೊಂದಿಗೆ ಅವರ ಅಮರಾವತಿ ಕನಸು ಕೂಡ ಗರಿಗೆದರಿದೆ. ಅಮರಾವತಿಯೇ ಆಂಧ್ರದ ರಾಜಧಾನಿಯಾಗುವಂತಹ ವಿಚಾರ ಖಚಿತ ಆಗಿದೆ. ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಮುಂಚಿನ ದಿನವೇ ಅವರು ಅಮರಾವತಿಯೇ ಆಂಧ್ರದ ಏಕೈಕ ರಾಜಧಾನಿಯಾಗಲಿದೆ ಅಂತ ಘೋಷಣೆ ಮಾಡಿದ್ರು. ಜಗನ್ ಅಧಿಕಾರದಲ್ಲಿ 3 ರಾಜಧಾನಿಗಳನ್ನ ಘೋಷಣೆ ಮಾಡಲಾಗಿತ್ತು. ಅಮರಾವತಿ ಶಾಸಕಾಂಗ ರಾಜಧಾನಿ, ವಿಶಾಖಪಟ್ಟಣ ಕಾರ್ಯಾಂಗ ರಾಜಧಾನಿ ಹಾಗೂ ಕರ್ನೂಲು ನ್ಯಾಯಾಂಗ ರಾಜಧಾನಿ ಅಂತ ಹೇಳಲಾಗಿತ್ತು. ಅದಕ್ಕೆ ಆರಂಭದಿಂದಲೂ ತೀವ್ರ ವಿರೋಧ ವ್ಯಕ್ತಪಡಿಸಿದಂತಹ ಟಿಡಿಪಿ ಅಮರಾವತಿ ಮಾತ್ರನೇ ರಾಜಧಾನಿ ಆಗ್ಬೇಕು ಅಂತ ಬಲವಾಗಿ ಪ್ರತಿಪಾದಿಸಿತ್ತು. ಈಗ ಮತ್ತೆ ಆ ವಿಚಾರಕ್ಕೆ ಬಲ ಬಂದಿದೆ. ನಾಯ್ಡು ಅದನ್ನ ಪುನರುಚ್ಚರಿಸಿದ್ದಾರೆ. ಲೋಕಸಭಾ ಫಲಿತಾಂಶ ಪ್ರಕಟ ಆಗ್ತಾ ಇದ್ದ ಹಾಗೇನೆ ದೇಶದ ಶೇರ್ ಮಾರುಕಟ್ಟೆ ಕುಸಿದು ಹೂಡಿಕೆದಾರರು ನಷ್ಟ ಅನುಭವಿಸಿದ್ರು. ಅದೇ ಹೊತ್ತಿನಲ್ಲಿಯೇ ದೇಶದ ಮತ್ತೊಂದು ಭಾಗದಲ್ಲಿ ಜಮೀನಿನ ಬೆಲೆ ಇದ್ದಕ್ಕಿದ್ದ ಹಾಗೆ ಗಗನಕ್ಕೇರ್ತು. ಅದು ಅಮರಾವತಿ. ಫಲಿತಾಂಶದ ಬಳಿಕ 3 ದಿನಗಳಲ್ಲಿ Andhra Pradesh ದ ಅಮರಾವತಿಯಲ್ಲಿ ಜಮೀನಿನ ಬೆಲೆ 1.5ರಿಂದ 2 ಪಟ್ಟು ಹೆಚ್ಚಾಗಿದೆ ಅನ್ನುವಂಥ ವರದಿಗಳಿವೆ. ಇದರೊಂದಿಗೆ ನಾಯ್ಡು ಅಧಿಕಾರಕ್ಕೆ ಮರಳ್ತಾ ಇದ್ದ ಹಾಗೇನೆ ಅಮರಾವತಿ ರಿಯಲ್ ಎಸ್ಟೇಟ್ ಮಾಫಿಯಾದ ಸ್ವರ್ಗವಾಗ್ತಾ ಇರೋದು ಪಕ್ಕಾ ಆಗಿದೆ. ಅಮರಾವತಿಯ ರಾಜಧಾನಿ ಅಂತ ನಾಯ್ಡು ಘೋಷಿಸಿದ್ದೇನೋ ಆಗಿದೆ, ಆದ್ರೆ ಹೇಳಿದ ತಕ್ಷಣ ಅದು ಆಗ್ಬಿಡುವಂಥದ್ದಲ್ಲ. ಮೂಲಭೂತ ಸೌಕರ್ಯಗಳು ಮೊದಲು ವ್ಯವಸ್ಥೆ ಆಗ್ಬೇಕಾಗತ್ತೆ, ಕಟ್ಟಡಗಳ ನಿರ್ಮಾಣ ಆಗ್ಬೇಕು, ಕನೆಕ್ಟಿವಿಟಿ ಆಗ್ಬೇಕು, ಹೀಗೆ 10 ಹಲವು ಹಂತಗಳಿವೆ. ಹಾಗಾದ್ರೆ ಇನ್ನು ಮೂಲಭೂತ ಸೌಲಭ್ಯಗಳೇ ಇಲ್ಲದ ಅಮರಾವತಿ Andhra Pradesh ದ ರಾಜಧಾನಿಯಾಗಿ ಬೆಳಗೋದು ಯಾವಾಗ? ಅಖಂಡ Andhra Pradesh ವನ್ನ ವಿಭಜಿಸಿ ತೆಲಂಗಾಣವನ್ನ ಪ್ರತ್ಯೇಕ ರಾಜ್ಯವಾಗಿಸಿದ ಮೇಲೆ Andhra Pradesh ಕ್ಕೆ ರಾಜಧಾನಿ ಸಿಗ್ಲಿಲ್ಲ. ಮೊದಲು ರಾಜಧಾನಿಯಾಗಿದ್ದಂತ ಹೈದರಾಬಾದ್ ತೆಲಂಗಾಣ ರಾಜ್ಯದ ಪಾಲಾಗಿದ್ರಿಂದ ಕೇವಲ 10 ವರ್ಷಗಳ ಅವಧಿಗೆ ಅದನ್ನ Andhra Pradesh ದ ರಾಜಧಾನಿ ಅಂತಾನು ಪರಿಗಣಿಸೋದಕ್ಕೆ ಅವಕಾಶವನ್ನು ನೀಡಲಾಗಿತ್ತು. ಆಂಧ್ರ ತನ್ನದೇ ಆದಂತಹ ಹೊಸ ರಾಜಧಾನಿಯನ್ನ ರೂಪಿಸಿಕೊಳ್ಬೇಕಾದಂತಹ ಜರೂರು ತಲೆದೂರಿತ್ತು. ಈಗ 10 ವರ್ಷಗಳ ಅವಧಿ ಮುಗಿದಿದೆ. ಹೈದರಾಬಾದ್ ಈಗ ತೆಲಂಗಾಣಕ್ಕೆ ಮಾತ್ರ ರಾಜಧಾನಿಯಾಗಿದೆ. ಆಂಧ್ರದ ರಾಜಧಾನಿ ಅಂತ ಅಂದುಕೊಳ್ಳಾಗ್ತಾ ಇರುವಂತಹ ಅಮರಾವತಿಯಲ್ಲಿ ಮೂಲಭೂತ ಸೌಕರ್ಯದಿಂದ ಎಲ್ಲವೂ ಮೊದಲಾಗಬೇಕಾಗಿದೆ. ಈ 10 ವರ್ಷಗಳಲ್ಲಿ Andhra Pradesh ಯಾಕೆ ತನ್ನದೇ ಆದಂತಹ ರಾಜಧಾನಿಯನ್ನ ರೂಪಿಸಿಕೊಳ್ಳದೆ ಹೋಯಿತು? ನಾಯ್ಡು 3ನೇ ಬಾರಿಗೆ ಆಂಧ್ರದ ಸಿಎಂ ಆದ ಬಳಿಕ 2015ರಲ್ಲಿ ಅವರು ಅಮರಾವತಿಯನ್ನ ರಾಜಧಾನಿಯಾಗಿಸುವಂತಹ ಕನಸು ಕಂಡ್ರು. ಅದೊಂದು ಭವಿಷ್ಯದ ನಗರ, ಅಂತಾರಾಷ್ಟ್ರೀಯ ಮಟ್ಟದ ನಗರದ ಕಲ್ಪನೆಯಾಗಿತ್ತು. ಆದ್ರೆ 2019ರಲ್ಲಿ ಅವರು ಚುನಾವಣೆಯನ್ನ ಸೋತ್ರು. ಅವರ ಅಮರಾವತಿ ಕನಸು ಕೂಡ ಹಾಗೇನೆ ಕುಸಿದು ಬಿತ್ತು. ಜಗನ್ ಕೈಗೆ ಅಧಿಕಾರ ಬಂದ ಬಳಿಕ ಅಮರಾವತಿಯನ್ನ ರಾಜಧಾನಿ ಮಾಡುವಂತ ನಾಯ್ಡು ಕನಸಿಗೆ ಕೊಳ್ಳಿ ಇಟ್ರು. ಅಧಿಕಾರ ವಿಕೇಂದ್ರೀಕರಣ ಅಂತ ಹೇಳ್ತಾ 3 ರಾಜಧಾನಿಗಳ ಪ್ರಸ್ತಾಪವನ್ನ ಮುಂದಿಟ್ರು. ಆಂಧ್ರ ಅಸೆಂಬ್ಲಿಯಲ್ಲಿ ಈ ಸಂಬಂಧ ಕಾನೂನನ್ನ ಪಾಸ್ ಮಾಡಲಾಯಿತು.
ಅಮರಾವತಿ ಶಾಸಕಾಂಗ ರಾಜಧಾನಿ, ವಿಶಾಖಪಟ್ಟಣ ಕಾರ್ಯಾಂಗ ರಾಜಧಾನಿ ಹಾಗೂ ಕರ್ನೂಲು ನ್ಯಾಯಾಂಗ ರಾಜಧಾನಿ ಅನ್ನುವಂಥ ಜಗನ್ ಪ್ರಸ್ತಾಪ ಭಾರಿ ವಿರೋಧವನ್ನ ಎದುರಿಸಿತು. ಕಾನೂನನ್ನು ಹಿಂಪಡೆಯಲಾಯಿತು. 2022ರ ಮಾರ್ಚ್ನಲ್ಲಿ Andhra Pradesh ಹೈಕೋರ್ಟ್ YSRCP ಸರ್ಕಾರಕ್ಕೆ ಅಮರಾವತಿಯನ್ನ ರಾಜ್ಯ ರಾಜಧಾನಿಯನ್ನಾಗಿ ಅಭಿವೃದ್ಧಿಪಡಿಸೋದಿಕ್ಕೆ ನಿರ್ದೇಶಿಸಿತ್ತು. ಆದ್ರೆ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಈ ನಿರ್ಧಾರವನ್ನ ಪ್ರಶ್ನಿಸಿತು. ಅಲ್ಲಿ ಅದು ಬಾಕಿ ಉಳಿದಿದೆ. ಚುನಾವಣಾ ಪ್ರಚಾರದ ವೇಳೆ ನಾಯ್ಡು ಅಮರಾವತಿ ಅಭಿವೃದ್ಧಿಗೆ ಪುನಶ್ಚೇತನ ನೀಡೋದಾಗಿ ಭರವಸೆಯನ್ನ ನೀಡಿದ್ರು. ಆಂಧ್ರಕ್ಕೆ ಈ 10 ವರ್ಷಗಳ ಅವಧಿಯಲ್ಲಿ ರಾಜಧಾನಿ ರಚನೆಯಾಗದೆ ಉಳಿದಿದ್ರ ಕಾರಣ ಬೇರೇನೂ ಅಲ್ಲ, ಅದು ನಾಯ್ಡು ಮತ್ತು ಜಗನ್ ನಡುವಿನ ಜಿದ್ದಾಜಿದ್ದಿ. ಗುಂಟೂರು ಜಿಲ್ಲೆಯ ಕೃಷ್ಣಾ ನದಿ ದಡದಲ್ಲಿದೆ ಅಮರಾವತಿ. ರಾಜಧಾನಿ ಕಟ್ಟೋದಿಕ್ಕೆ ಅಂತಾನೆ ನಾಯ್ಡು ಗುಂಟೂರು ಜಿಲ್ಲೆಯ ರೈತರಿಂದ 30,000 ಎಕರೆ ಜಮೀನನ್ನ ಪಡೆದಿದ್ರು. ಕಾಮಗಾರಿ ಕೂಡ ಶುರುವಾಗಿತ್ತು. ಆದ್ರೆ ನಾಯ್ಡು ಸೋತು ಜಗನ್ ಅಧಿಕಾರಕ್ಕೆ ಬಂದ ಬಳಿಕ ಅದೆಲ್ಲವೂ ಅಲ್ಲಲ್ಲಿಯೇ ನಿಂತು ಹೋಯಿತು. ಹಾಗಾಗಿ ಅಮರಾವತಿ ಅರ್ಧಂಬರ್ಧ ಕಟ್ಟಡಗಳ ಖಾಲಿ ಖಾಲಿ ಜಮೀನಿನ ಅಸ್ತವ್ಯಸ್ತ ವ್ಯವಸ್ಥೆಯಲ್ಲಿ ಮೂಲಭೂತ ಸೌಕರ್ಯವೂ ಇಲ್ಲದಂತಾಗಿ ಉಳಿದು ಬಿಡ್ತು. ಹೀಗಿರುವಾಗಲೇ ಮತ್ತೆ ನಾಯ್ಡು ಸರ್ಕಾರ ಬಂದಿದೆ. ಅಮರಾವತಿ ಪ್ಲಾನ್ಗೂ ಕೂಡ ಜೀವ ಬಂದು ರಿಯಲ್ ಎಸ್ಟೇಟ್ ಬೆಲೆಯೂ ಕೂಡ ದುಪ್ಪಟ್ಟಾಗ್ತಾ ಇದೆ. ಅಮರಾವತಿ ಮಾಸ್ಟರ್ ಪ್ಲಾನ್ ಪ್ರಕಾರ ಅದು government city, justice city, finance city, knowledge city, electronic city and IT city, health city, sports city, media city, tourism ಸಿಟಿಗಳನ್ನು ಒಳಗೊಳ್ಳಲಿದೆ. ಆದರೆ ಇದೆಲ್ಲವೂ ಈವರೆಗೂ ಪ್ಲಾನ್ನಲ್ಲಿ ಮಾತ್ರ ಇರೋದಾಗಿದೆ. ಯಾವಾಗದು ಕಾಗದದಿಂದ ವಾಸ್ತವಕ್ಕಿಳಿದು ಅಮರಾವತಿ ವೈಭವ ಶುರುವಾಗಲಿದೆ ಅನ್ನೋದು ಸದ್ಯದ ಪ್ರಶ್ನೆ ಆಗಿದೆ. ಸದ್ಯ ಅಮರಾವತಿಯಲ್ಲಿ ತಾತ್ಕಾಲಿಕ ಕಟ್ಟಡಗಳಲ್ಲಿಯೇ ಸರ್ಕಾರಿ ಕಚೇರಿಗಳು ಕಾರ್ಯನಿರ್ವಹಿಸ್ತಾ ಇವೆ. ನಾಯ್ಡು ಈ ಸನ್ನಿವೇಶವನ್ನ ಹೇಗೆ ನಿಭಾಯಿಸಲಿದ್ದಾರೆ? ಮೂಲಭೂತ ಸೌಕರ್ಯವೂ ಇಲ್ಲದಂಥ ನಗರದಲ್ಲಿ ರಾಜಧಾನಿಯನ್ನು ನಿರ್ಮಾಣವಾಗದಂತಹ ಸ್ಥಿತಿಯಲ್ಲಿ ಹೇಗೆ ಅವರು ಸರ್ಕಾರವನ್ನು ನಡೆಸ್ತಾರೆ? ಸರ್ಕಾರದ ಕೆಲಸಗಳೆಲ್ಲ ಅಮರಾವತಿಯಿಂದಲೇ ನಡೀತಾ ಇದ್ರು ಮೂಲಭೂತ ವ್ಯವಸ್ಥೆ ಇಲ್ಲವಾಗಿದೆ. ಈಗಿನ ಸನ್ನಿವೇಶದಲ್ಲಿ ನಿರ್ಮಾಣ ವೆಚ್ಚ ಹಿಂದೆ ಅಂದಾಜು ಮಾಡಿದಕ್ಕಿಂತಲೂ ಹೆಚ್ಚು ಕಡಿಮೆ ಡಬ್ಬಲ್ ಆಗಲಿದೆ. ಇದೆಲ್ಲವನ್ನ Chandrababu Naidu ಯಾವ ರೀತಿ ನಿಭಾಯಿಸಲಿದ್ದಾರೆ? ಈ ಪ್ರಶ್ನೆ ಇರುವಾಗಲೇ ಅಮರಾವತಿಯಲ್ಲಿ ಭೂಮಿಯ ಬೆಲೆ ಗಗನಕ್ಕೇರ್ತಾ ಇರುವಂತಹ ವಿಚಾರ ಈಗ ಚರ್ಚೆಯಲ್ಲಿದೆ. ಈಗ Andhra Pradesh ದ ರಾಜಕೀಯ ಪಲ್ಲಟವಾಗಿರೋದು ರಿಯಲ್ ಎಸ್ಟೇಟ್ ದರ ಏರಿಕೆಗೆ ಕಡಿವಾಣ ಹಾಕಲೂಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಕಳೆದ 3 ವರ್ಷಗಳಲ್ಲಿ ಹೈದರಾಬಾದ್ನಲ್ಲಿ ಭೂಮಿಯ ಬೆಲೆಗಳು 30%ಕ್ಕಿಂತ ಹೆಚ್ಚಿದೆ. ಇದು ನಗರದಲ್ಲಿನ ಆಸ್ತಿಗಳ ಬೆಲೆ ಮೇಲೂ ಪ್ರಭಾವವನ್ನು ಬೀರಿದೆ. ಇದೇ ವೇಳೆ ವಿಶೇಷವಾಗಿ ಹೈದರಾಬಾದ್ ವಿಜಯವಾಡ ಹೆದ್ದಾರಿಯಂತಹ ಪ್ರಮುಖ ಕಾರಿಡಾರ್ಗಳಲ್ಲಿ ಕಚೇರಿ ಮತ್ತು ವಾಣಿಜ್ಯ ಸ್ಥಳಗಳಿಗೆ ಹೆಚ್ಚು ಬೇಡಿಕೆ ಬರಲೂಬಹುದು. ಹೀಗೆ ಆಂಧ್ರ ರಾಜಧಾನಿಯ ವಿಚಾರ ಅಮರಾವತಿಯನ್ನ ಅತ್ಯಾಧುನಿಕ ನಗರವಾಗಿಸುವಂತಹ ಕನಸನ್ನ ಮತ್ತೆ ತೆರೆದಿರುವಾಗ ರಿಯಲ್ ಎಸ್ಟೇಟ್ ಸೇರಿದಂತೆ ವಾಣಿಜ್ಯಿಕ ವಲಯದಲ್ಲೊಂದು ಸಂಚಲನ ಸೃಷ್ಟಿಯಾಗಿರೋದಂತೂ ಹೌದು. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾರೆ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.